ನಮಸ್ಕಾರ. ಒಂದೇ ಬೌಂಡ್ರಿ, 1.22 ಎಕರೆ ಜಮೀನು. ಎಲ್ಲ ಈಲ್ಡ್ ಬರೋದು ಅಡಿಕೆ ತೋಟ. ಸೂಪರಾಗೈತೆ. ಜನರಲ್ ಪ್ರಾಪರ್ಟಿ. 900 ಅಡಿಕೆ ಮರ, ಒಂದು 5ರಿಂದ 6 ತೆಂಗಿನ ಮರ, ಬೋರ್ವೆಲ್ಲು ಎಲ್ಲ ಡ್ರಿಪ್ ವ್ಯವಸ್ಥೆ ಮಾಡೋರೆ. ಗ್ರೌಂಡ್ ವಾಟರ್ ಸೂಪರ್ ಐತೆ ಜಮೀನು. ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳೈತೆ. ಇಲ್ಲಿ ಸೆಂಟ್ರಲ್ಲಿ ಒಂದು 3ರಿಂದ 4 ಗುಂಟೆ ಅಷ್ಟು ಜಾಗ ಖಾಲಿ ಇದೆ. ಮನೆ ಏನಾನ ಮಾಡ್ಕೊಳಕ್ಕೆ ಬಿಟ್ಕೊಂಡಿದ್ದಾರೆ. ಸೂಪರಾಗೈತೆ ಅಡಿಕೆ ತೋಟ ಮಾತ್ರ. ಜನರಲ್ ಪ್ರಾಪರ್ಟಿ, ಅಕ್ಕಪಕ್ಕ ವಾಸದ ಮನೆಗಳು. ಕರೆಂಟಿನ ವ್ಯವಸ್ಥೆ ಐತೆ. ಮನೆ ಕಟ್ಕೊಂಡ್ರೆ ಕರೆಂಟಿಂದು ಜಮೀನಲ್ಲಿ ವ್ಯವಸ್ಥೆ ಐತೆ. ನೋಡಿ, ಎಲ್ಲ ಈ ಥರ ತೋಟಗಳು, ಎಲ್ಲ ಬೆಳೆ ಸ್ಟಾರ್ಟ್ ಇದು. 900 ಅಡಿಕೆ ಮರ ಬರುತ್ತೆ. ಒಂದು ಬೋರ್ವೆಲ್ಲು, ಎರಡಿದೆ ಬೋರ್ವೆಲ್ಲು. ಒಂದಕ್ಕೆ ಮೋಟ್ರ್ ಸೆಟ್ ಬಿಟ್ಟವ್ರೆ, ಇನ್ನೊಂದು ಹಂಗೆ ಉಳ್ಕೈತೆ. ಒಂದರಲ್ಲೇ ಫುಲ್ ನೀರು ಬರುತ್ತೆ, ಅದಕ್ಕೂ ಬೇಕಾದ್ರೆ ಬಿಟ್ಕೊಬೋದು. ಇದೆ ಬೋರ್ವೆಲ್ಲು. 1 ಎಕರೆ 22 ಗುಂಟೆ. ತುಮಕೂರು 39 ಕಿಲೋಮೀಟ್ರು, ಗುಬ್ಬಿ 18 ಕಿಲೋಮೀಟ್ರು. ಸ್ಟಾರ್ ರಸ್ತೆಗೆ 1 ಕಿಲೋಮೀಟ್ರ್ ಆಗುತ್ತೆ. ಮತ್ತು ನಕಾಶೆ ರಸ್ತೆ ಇರೋದಿದು. ರಸ್ತೆಗೂ ಏನೂ ತೊಂದರೆ ಇಲ್ಲ. 15 ಅಡಿ ನಕಾಶೆ ರಸ್ತೆಗೆ ಐತೆ ಜಮೀನು. ನೋಡಿರಿ, ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳೈತೆ. ಈ ಸೈಡು ಮನೆ ಐತೆ.
ಈ ಸೈಡು ಮನೆಗಳು ಐತೆ. ಮತ್ತು ಹೇಮಾವತಿ ಚಾನಲ್ ಇಲ್ಲಿಗೆ ಒಂದು 300 ಮೀಟ್ರ್ ಹೋದರೆ ಹೇಮಾವತಿ ಚಾನಲ್ ಐತೆ. ಮತ್ತು ಜಮೀನಲ್ಲಿ 500 ಮೀಟ್ರ್ ಹೋದರೆ ದೊಡ್ಡ ಲೇಕ್ ಐತೆ. ಗ್ರೌಂಡ್ ವಾಟರ್ಗೆ ಏನೂ ತೊಂದರೆ ಇಲ್ಲ. ಎರಡು ಬೋರ್ವೆಲ್ ಐತೆ. ಒಂದರಲ್ಲೇ ಫುಲ್ ನೀರು ಬರುತ್ತೆ. ಬೇಕು ಅಂದರೆ ಇದಕ್ಕೂ ಬಿಡ್ಕೊಬೋದು. ಇಲ್ಲೊಂದು ಬೋರ್ವೆಲ್ ಐತೆ, ಇದಕ್ಕೆ ಮೋಟ್ರ್ ಸೆಟ್ ಬಿಟ್ಟಿಲ್ಲ. ಎಲ್ಲ ಮೇಲೆ ನೀರು ಸೌಂಡ್ ಆಗ್ತೈತೆ. ಹೆಚ್ಚು ಕಮ್ಮಿ ಒಂದು 40 ಅಡಿಗೆ ನೀರೈತೆ. ಅದ್ರ ಮೇಲೆ ಸೌಂಡ್ ಮಾಡ್ತೈತೆ. 40 ಅಡಿಗೆ ನೀರೈತೆ. ಯಾವುದೇ ಥರಕ್ಕೂ ನೀರಿಗೆ, ಗ್ರೌಂಡ್ ವಾಟರ್ಗೆ ತೊಂದರೆ ಇಲ್ಲ. ಸೂಪರಾದ ಜಾಗ. ಯಾರೋ ಅಪ್ಸಿಯಲ್ಸು ರೆಡಿ ತೋಟ, ಇನ್ಕಮ್ ಬರೋ ತೋಟ ನೋಡ್ತಿದ್ರೆ ತಗೊಳ್ರಿ. ತೋಟಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಮಾಡೋರೆ ಎಲ್ಲ ಅಪ್ಸಿಯಲ್ಸು ತಗೋಣ ಅಂತಾರು. ಗೊಬ್ಬರ ನೀರು ಮೇಂಟೈನ್ ಮಾಡಿದರೆ ಒಳ್ಳೆ ಈಡ್ ಬರೋ ತೋಟ, ಯಾವುದೇ ರೀತಿ ತಕರಾರಿಲ್ಲ. General property, ready to registration, ಬೆಳಿಗ್ಗೆನೇ ಮಾಡ್ಕೊಬೋದು. ಪಕ್ಕ ಪೇಪರ್ ಐತೆ. ಬೆಂಗಳೂರು 109 ಕಿಲೋಮೀಟ್ರು, ತುಮಕೂರು 39 ಕಿಲೋಮೀಟ್ರು, ಗುಬ್ಬಿ 18 ಕಿಲೋಮೀಟ್ರು. ಇದು ಸಿರಾ ಮೈಸೂರು ಹೈವೇಗೆ 4 ಕಿಲೋಮೀಟ್ರ್ ಆಗುತ್ತೆ ಈ ಜಮೀನಿಲ್ಲಿಗೆ. ನೋಡ್ರಿ, ಅಕ್ಕಪಕ್ಕ ಎಲ್ಲ ಒಳ್ಳೆ ತೋಟ. ಇದೇ ರೋಡ್ ಬಿಟ್ಕೊಂಡಿರೋದು, ನಕಾಶೆ ರಸ್ತೆ. ಈ ಜಮೀನು ಅಟ್ಯಾಚ್ ಬರೋದು 1 ಎಕರೆ 22 ಗುಂಟೆ, ಸಿಂಗಲ್ ಪಾಣಿ.
ಇದು ಟೋಟಲ್ ಕಾಸ್ಟ್ ಬಂದು ಒಂದು ಗುಂಟೆಗೆ 2,10,000 ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. 1.1.22 ಎಕರೆ 900 ಅಡಿಕೆ ಮರ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಪೂಜಾ ಪ್ರಾಪರ್ಟೀಸ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜಾಸ್ತಿ ವಿಷಯ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. Okay, thank you, thank you for watching.